ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 4ರಲ್ಲಿ ಒಂದು ಮುಖ್ಯವಾದಂತಹ ಪ್ರಶ್ನೆಯ ಬಗ್ಗೆ ತಿಳ್ಕೊಳ್ಳುವ. ಮೊದಲನೆಯ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. 15 ಅಂಕಕ್ಕೆ 10 ಅಂಕಕ್ಕೆ ಬರುವಂತಹ ಪ್ರಶ್ನೆ ಮೊದಲನೆಯ ಮಹಾಯುದ್ಧದ ಕಾರಣ ಪರಿಣಾಮಗಳು. ಅದೇ ರೀತಿಯಾಗಿ ಎರಡನೆಯ ಮಹಾಯುದ್ಧ ಕಾರಣ ಮತ್ತು ಪರಿಣಾಮಗಳು ಕೂಡ 15 ಅಂಕಕ್ಕೆ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಈಗ ನೀವು ಪುಟ ಸಂಖ್ಯೆ 239ಕ್ಕೆ ಬನ್ನಿ. ಅದರಲ್ಲಿ ನಾವು ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿತಾ ಹೋಗುವ. ಮೊದಲ ಮಹಾಯುದ್ಧದ ಕಾರಣಗಳಲ್ಲಿ ರಾಷ್ಟ್ರೀಯತೆಯ ಪಾತ್ರ. ರಾಷ್ಟ್ರೀಯತೆಯ ಪಾತ್ರ ಮೊದಲಿನ ಮಹಾಯುದ್ಧಕ್ಕೆ ಕಾರಣವಾಗಿರುವಂಥದ್ದು. ಮೊದಲ ಮಹಾಯುದ್ಧ ಆಗಲಿಕ್ಕೆ ಒಂದು ರಾಷ್ಟ್ರೀಯತೆಯ ಪಾತ್ರ ಮುಖ್ಯವಾಗಿರುತ್ತದೆ. ಈ ರಾಷ್ಟ್ರೀಯತೆಯಲ್ಲಿ ನಾವು ನೋಡಿದರೆ ಜರ್ಮನ್ ರಾಷ್ಟ್ರೀಯತೆ, ಫ್ರೆಂಚ್ ರಿವ್ಯಾಂಚ್ ಚಳುವಳಿಗಳು, ರಷ್ಯಾ ಮತ್ತು ಸರ್ಬಿಯಾದಲ್ಲಿ ಪ್ಯಾನ್ ಸ್ಲಾವ್ ಚಳುವಳಿಗಳು ಬರುವಂಥದ್ದನ್ನು ಕಾಣ್ಬೋದು. ರಾಷ್ಟ್ರೀಯತೆಯ ಪಾತ್ರಗಳಲ್ಲಿ ನೀವೇನು ಬರಿಬೇಕು ಅಂತ ಹೇಳಿದರೆ, ಯುದ್ಧ ಪೂರ್ವ ವರ್ಷಗಳಲ್ಲಿ ತೀವ್ರವಾದ ಮತ್ತು ಅತಿರೇಕದ ರಾಷ್ಟ್ರೀಯತೆ ಯುರೋಪಿನಲ್ಲಿ ಪ್ರಸರಿಸಿತು. ಸಣ್ಣ ರಾಷ್ಟ್ರ, ದೊಡ್ಡ ರಾಷ್ಟ್ರ, ಪ್ರಾಚೀನ ರಾಷ್ಟ್ರ, ನವೋದಿತ ರಾಷ್ಟ್ರ ಎಂಬ ಭೇದವಿಲ್ಲದೆ ಎಲ್ಲರನ್ನೂ ಕೂಡ ಇದು ಕಬಳಿಸಿತು. ಇದು ಪ್ರಥಮ ಮಹಾಯುದ್ಧಕ್ಕೆ ಅತ್ಯಂತ ಪ್ರಮುಖವಾದ ಕಾರಣವಾಗಿದೆ ಅಂತ ಬರೀರಿ. ಯಾಕಂದರೆ ಯುದ್ಧದ ಪೂರ್ವದಲ್ಲಿ ಏನಾಯಿತು, ಸಣ್ಣ ರಾಷ್ಟ್ರ ಇರ್ಬೋದು, ದೊಡ್ಡ ರಾಷ್ಟ್ರ ಮತ್ತು ಪ್ರಾಚೀನ ರಾಷ್ಟ್ರ, ನವೋದಿತ ರಾಷ್ಟ್ರ ಎಲ್ಲ ಏನು ಮಾಡಿತು, ಅದರ ಭೇದ ಇಲ್ಲದಂತೆ ಎಲ್ಲರನ್ನು ಕೂಡ ಕಬಳಿಸಿತು. ಇದು ಮಹಾಯುದ್ಧಕ್ಕೆ ಅತ್ಯಂತ ಪ್ರಮುಖವಾದ ಕಾರಣ ಆಯಿತು. ಒಂದು ರಾಷ್ಟ್ರೀಯತೆಯ ಪಾತ್ರ, ಪಾಯಿಂಟ್ ನಂಬರ್ 1 ರಾಷ್ಟ್ರೀಯತೆಯ ಪಾತ್ರ. 2 ಸೈನಿಕ ಪ್ರವೃತ್ತಿಯ ಏಳಿಗೆ, ಸೈನಿಕ ಪ್ರವೃತ್ತಿಯ ಏಳಿಗೆ. 3 ಶಸ್ತ್ರಾಸ್ತ್ರಗಳಲ್ಲಿ ಹೆಚ್ಚಳ. ನಾವು ಮೊದಲಿಗೆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿಕೊಳ್ಳುವ. 2 ಸೈನಿಕ ಪ್ರವೃತ್ತಿಯ ಏಳಿಗೆ, ಸೈನಿಕ ಪ್ರವೃತ್ತಿಯ ಏಳಿಗೆ. 3 ಶಸ್ತ್ರಾಸ್ತ್ರಗಳಲ್ಲಿ ಹೆಚ್ಚಳ, ಶಸ್ತ್ರಾಸ್ತ್ರಗಳಲ್ಲಿ ಹೆಚ್ಚಳ. ಯುರೋಪಿನ ವ್ಯವಸ್ಥೆಯ ವಿಫಲತೆ, ಯುರೋಪಿನ ವ್ಯವಸ್ಥೆಯ ವಿಫಲತೆ. ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವ, ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವ. ಬೋನ್ಸಿಯಾದ ಬಿಕ್ಕಟ್ಟು, ಬೋನ್ಸಿಯಾದ ಬಿಕ್ಕಟ್ಟು. ಬಾಲ್ಕನ್ ಯುದ್ಧಗಳು, ಬಾಲ್ಕನ್ ಯುದ್ಧಗಳು. ರಹಸ್ಯ ಒಪ್ಪಂದದ ವ್ಯವಸ್ಥೆ, ರಹಸ್ಯವಾದ ಒಪ್ಪಂದದ ವ್ಯವಸ್ಥೆ ಮೊದಲ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಯಿತು. 9 ಎರಡು ರಾಷ್ಟ್ರಗಳ ಒಪ್ಪಂದ ಮತ್ತು ಮೂರು ರಾಷ್ಟ್ರಗಳ ಒಪ್ಪಂದ, ಎರಡು ರಾಷ್ಟ್ರಗಳ ಒಪ್ಪಂದ ಮತ್ತು ಮೂರು ರಾಷ್ಟ್ರಗಳ ಒಪ್ಪಂದ. ಎರಡು ರಾಷ್ಟ್ರಗಳ ಮಿತ್ರತ್ವ ಮತ್ತು ಮೂರು ರಾಷ್ಟ್ರಗಳ ಮಿತ್ರತ್ವ, ಎರಡು ರಾಷ್ಟ್ರಗಳ ಮಿತ್ರತ್ವ ಮತ್ತು ಮೂರು ರಾಷ್ಟ್ರಗಳ ಮಿತ್ರತ್ವ. ವೃತ್ತಪತ್ರಿಕೆಗಳು ಮತ್ತು ಅಂಧಾಭಿಮಾನ, ವೃತ್ತಪತ್ರಿಕೆಗಳು ಮತ್ತು ಅಂಧಾಭಿಮಾನ. ಆರ್ಥಿಕ ಸಾಮ್ರಾಜ್ಯವಾದ, ಆರ್ಥಿಕ ಸಾಮ್ರಾಜ್ಯವಾದ, ಅಂತಿಮ ಬಿಕ್ಕಟ್ಟು ಸೆರಾಯೇವೋ, ಅಂತಿಮ ಬಿಕ್ಕಟ್ಟು ಸೆರಾಯೇವೋ, ಯುದ್ಧ ನಿರತ ರಾಷ್ಟ್ರಗಳ ಸಂಪನ್ಮೂಲಗಳು, ಯುದ್ಧ ನಿರತ ರಾಷ್ಟ್ರಗಳ ಸಂಪನ್ಮೂಲಗಳು. ಇವಿಷ್ಟು ಮೊದಲ ಮಹಾಯುದ್ಧದ ಕಾರಣಗಳಲ್ಲಿ ಬರ್ತದೆ. ಮೊದಲನೇದು ರಾಷ್ಟ್ರೀಯತೆಯ ಪಾತ್ರ. ದೊಡ್ಡ ರಾಷ್ಟ್ರ, ಸಣ್ಣ ರಾಷ್ಟ್ರ, ಹೊಸ ರಾಷ್ಟ್ರ, ಪ್ರಾಚೀನ ರಾಷ್ಟ್ರ ಇದೆಲ್ಲ ಒಟ್ಟಿಗೆ ಸೇರಿ ಏನು ಮಾಡ್ತದೆ? ಮಹಾಯುದ್ಧಕ್ಕೆ ಎಲ್ಲ ಭೇದವಿಲ್ಲದಂತೆ ಎಲ್ಲರನ್ನೂ ಕೂಡ ಇದು ಕಬಳಿಸ್ತದೆ. ಇದುವೇ ಮೊದಲ ಮಹಾಯುದ್ಧಕ್ಕೆ ಮುಖ್ಯವಾದ ಕಾರಣ ಆಯಿತು. ಇದರಲ್ಲಿ ಸಬ್ ಪಾಯಿಂಟ್ಸ್ ಆಗಿ ನೀವು ಜರ್ಮನ್ ರಾಷ್ಟ್ರೀಯತೆ, ಫ್ರೆಂಚ್ ರಿವೆಂಜ್ ಚಳುವಳಿಗಳು, ರಷ್ಯಾ ಸರ್ಬಿಯಾದ ಪ್ಯಾನ್ಸ್ಲಾವ್ ಚಳುವಳಿಗಳನ್ನು ಬರೆಯಿರಿ. ನಂತರ ಸೈನಿಕ ಪ್ರವೃತ್ತಿಯ ಏಳಿಗೆಯು ಮೊದಲ ಮಹಾಯುದ್ಧ ಪ್ರಾರಂಭಕ್ಕೆ ಇದು ಕೂಡ ಒಂದು ಪ್ರಮುಖ ಕಾರಣ ಆಯಿತು. ಯಾವುದು? ಸೈನಿಕ ಪ್ರವೃತ್ತಿಗಳ ಏಳಿಗೆ. ಅಂದರೆ ಸೈನಿಕರೆಲ್ಲ ಅವರ ಏಳಿಗೆ ಆಯಿತು. ರಾಷ್ಟ್ರಗಳ ಸೈನ್ಯ, ನೌಕಾದಳಗಳಿಗೆ ಸಂಬಂಧಿಸಿದಂತೆ ದೇಶದ ಆಯವ್ಯಯದಲ್ಲಿ ಹೆಚ್ಚಿನ ಹಣ ವಿನಿಯೋಗಿಸಲಾಯಿತು. ಆಯಾಯ ದೇಶದ ಶಾಸಕಾಂಗ ಇರ್ಬೋದು, ರಾಷ್ಟ್ರದ ರಕ್ಷಣೆ ಇರ್ಬೋದು, ಶಾಂತಿಯುತ ಸಹಬಾಳ್ವೆಗೆ ಈ ಶಸ್ತ್ರಾಸ್ತ್ರಗಳು ಅನಿವಾರ್ಯ ಎಂಬ ನಂಬಿಕೆ ಕೂಡ ಹುಟ್ಟಿಸಿ ಈ ಸೈನ್ಯದಳ, ನೌಕಾದಳ ಎಲ್ಲ ಕೂಡ ಹೆಚ್ಚು ಮಾಡಲಿಕ್ಕೆ ಆರಂಭ ಮಾಡಿದರು. ಹೆಚ್ಚಿನ ಹಣವನ್ನು ಕೂಡ ನೀಡಲಾಯಿತು. ಈ ಒಂದು ನಂಬಿಕೆಯ ವಿರುದ್ಧವಾಗಿ ಯುರೋಪಿನಾದ್ಯಂತ ವಿವಿಧ ಪ್ರವೃತ್ತಿ, ಸಾರ್ವಜನಿಕ ಆತಂಕ, ಯುದ್ಧ ಭೀತಿಗಳು ಹೆಚ್ಚಿಸಿತು. ಈ ಯುದ್ಧ ಭೀತಿಯಿಂದಾಗಿ ಅವಧಿಯಲ್ಲಿ ಆ ಒಂದು ಸಮಯದಲ್ಲಿ ಜರ್ಮನಿಯ ನೌಕಾದಳ ಅತ್ಯಂತ ಶೀಘ್ರಗತಿಯಲ್ಲಿ ವಿಸ್ತರಿಸಿತು. ಈ ಒಂದು ಸೈನಿಕ ಪ್ರವೃತ್ತಿಯ ಏಳಿಗೆ ಮೊದಲನೆಯ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಸೈನಿಕ ಪ್ರವೃತ್ತಿಯ ಏಳಿಗೆ. ಶಸ್ತ್ರಾಸ್ತ್ರಗಳ ಹೆಚ್ಚಳ, ಶಸ್ತ್ರಾಸ್ತ್ರಗಳು ಹೆಚ್ಚಳ ಮಾಡಿದರು. ಈ ಒಂದು ಕಾರಣ ಕೂಡ ನಮ್ಮ ಮೊದಲನೆಯ ಮಹಾಯುದ್ಧ ಉಂಟಾಗಲಿಕ್ಕೆ ಕಾರಣ ಆಯಿತು. ಸಂಶೋಧನೆ ಮಾಡ್ತಾ ಇದ್ದರು, ಆಧುನಿಕತೆ ಆಗ್ತಾ ಇತ್ತು. ಆಧುನೀಕರಣ ಹೆಚ್ಚಿನ ಒತ್ತನ್ನು ನೀಡಿದ್ರಿಂದ ಹೆಚ್ಚು ಹೆಚ್ಚು ಶಸ್ತ್ರಾಸ್ತ್ರಗಳನ್ನೆಲ್ಲ ಮಾಡಲಿಕ್ಕೆ ಆರಂಭ ಮಾಡಿದರು. ಇದರಿಂದಾಗಿ ಸೈನಿಕರ ನೌಕಾದಳ ಹೆಚ್ಚಾಯಿತು ಅಂದ ತಕ್ಷಣ ಈ ಶಸ್ತ್ರಾಸ್ತ್ರಗಳು ಹೆಚ್ಚು ಹೆಚ್ಚು ಬೇಕಲ್ವ, ಅದಕ್ಕೋಸ್ಕರ ಅವರು ಹೆಚ್ಚು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆರಂಭ ಮಾಡಿದರು. ಇದರಿಂದಾಗಿ ಹೆಚ್ಚು ಹೆಚ್ಚು ಯುದ್ಧಗಳಾಗುವಂಥದ್ದೆಲ್ಲ ಕಾರಣ ಆಗಿರುವುದರಿಂದ ಮೊದಲ ಮಹಾಯುದ್ಧ ಆರಂಭ ಮಾಡಲಿಕ್ಕೆ ಶಸ್ತ್ರಾಸ್ತ್ರಗಳ ಹೆಚ್ಚಳ ಕೂಡ ಒಂದು ರೀತಿಯ ಕಾರಣ ಆಗಿ ಹೋಯಿತು. ಇದು ಯುರೋಪಿನಲ್ಲಿ ಶಸ್ತ್ರಾಸ್ತ್ರಗಳ ಪೈಪೋಟಿಗೆ ಎಡೆ ಮಾಡಿಕೊಟ್ಟಿತು. ಅದು ಪ್ರಾಯಶಃ ಈ ಸೈನಿಕ ಪ್ರವೃತ್ತಿ ಹೆಚ್ಚಾದ ಕಾರಣ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಆಯ್ತಲ್ವ, ಆ ಒಂದು ಕಾರಣದಿಂದಾಗಿ ಶಸ್ತ್ರಾಸ್ತ್ರಗಳ ಹೆಚ್ಚಳ ಕೂಡ ಮೊದಲ ಮಹಾಯುದ್ಧಕ್ಕೆ ಕಾರಣ ಆಯಿತು. ಶಸ್ತ್ರಾಸ್ತ್ರಗಳ ಹೆಚ್ಚಳ. ನಾಲ್ಕನೇ ಪಾಯಿಂಟ್, ಯುರೋಪಿನ ವ್ಯವಸ್ಥೆಯ ವಿಫಲತೆ. ಯುರೋಪಿನಲ್ಲಿ ವ್ಯವಸ್ಥೆಗಳ ವಿಫಲತೆಗಳು, ಅಂತಾರಾಷ್ಟ್ರೀಯ ಬಿಕ್ಕಟ್ಟುಗಳು, ಯುರೋಪಿನ ಸಮಸ್ಯೆಗಳನ್ನು ಯುರೋಪಿನ ವ್ಯವಸ್ಥೆ ಯಶಸ್ವಿಯಾಗಿ ಬಗೆಹರಿದಿತ್ತು. ನಂತರ ಏನಾಯಿತು? ಯುರೋಪಿನಲ್ಲಿ ಶಾಂತಿ ನೆಲೆಸುವಂತೆ ಮಾಡುವಲ್ಲಿ ಕೂಡ ಯಶಸ್ಸು ಪಡೆದಿತ್ತು. ಅದುವರೆಗೆ ರಾಜತಂತ್ರಜ್ಞರು ಯುರೋಪಿನಲ್ಲಿ ಶಾಂತಿ ಶಾಂತಿ ಕದಡದಿರುವಂತೆ ಸದಾ ಪ್ರಯತ್ನಶೀಲರಾಗಿದ್ದರು. ಈ ಒಂದು ಯುರೋಪಿನಲ್ಲಿನ ವ್ಯವಸ್ಥೆಯ ವಿಫಲತೆಯೇ ಮೊದಲ ಮಹಾಯುದ್ಧಕ್ಕೆ ಕಾರಣ ಆಯಿತು. ನೀವು ವಿವರಣೆಗೆ ಹೆಚ್ಚು ತಲೆಬಿಸಿಯನ್ನು ಮಾಡಿಕೊಳ್ಬೇಡಿ ಸ್ನೇಹಿತರೆ, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಯಾಕಂದರೆ ನಮಗೆ ಸಮಯ ಇಲ್ಲ, ನಾಳೆಯೇ ಪರೀಕ್ಷೆಗಳು ಇರುವುದರಿಂದ ಆ ಪಾಯಿಂಟ್ಸ್ಗಳನ್ನಷ್ಟೇ ಬಾಯ್ಪಾಠ ಮಾಡಿ. ಮೊದಲ ಮಹಾಯುದ್ಧದ ಕಾರಣಗಳು: ರಾಷ್ಟ್ರೀಯತೆಯ ಪಾತ್ರ, 2 ಸೈನಿಕ ಪ್ರವೃತ್ತಿಯ ಏಳಿಗೆ, 3 ಶಸ್ತ್ರಾಸ್ತ್ರಗಳ ಹೆಚ್ಚಳ ಆಯಿತು, ಯುರೋಪಿನ ವ್ಯವಸ್ಥೆಯೇ ವಿಫಲ ಆಯಿತು, ನಾಲ್ಕನೆಯದು ಯುರೋಪಿನ ವ್ಯವಸ್ಥೆ ವಿಫಲ ಆಯಿತು, ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವ ಉಂಟಾಯಿತು. ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವದಿಂದಾಗಿ ಮೊದಲ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಸೈನಿಕೀಕರಣ ವ್ಯಾಪಕ ಆದಂತೆಲ್ಲ ಅದೇನಾಯಿತು? ಯುರೋಪಿನ ಹಲವು ದೇಶಗಳ ಮೇಲೆ ಸೈನ್ಯದ ಅಧಿಕಾರಿಗಳ ಮತ್ತು ನೌಕಾಧಿಕಾರಿಗಳ ಹೊಸ ವರ್ಗವೊಂದು ಅತ್ಯಂತ ಪ್ರಭಾವಶಾಲಿಯಾಗಿ ಹೊರಹೊಮ್ಮಿತು. ಮಾನಸಿಕವಾಗಿ ಈ ವರ್ಗ ಯುದ್ಧವನ್ನು ಸಮಸ್ಯೆಗಳ ಪರಿಹಾರಕ್ಕೆ ಒಂದು ಸಾಧನವನ್ನಾಗಿ ಉಪಯೋಗಿಸುವ ನೀತಿಯತ್ತ ವಾಲಿತು. ರಾಷ್ಟ್ರದ ಘನತೆ, ಸೈನ್ಯ ಹಾಗೂ ನೌಕಾದಳದ ಪ್ರಾಬಲ್ಯತೆಯನ್ನು ಯುದ್ಧದ ಮೂಲಕ ಜಾಹೀರಾತುಪಡಿಸಬೇಕೆಂದು ಈ ವರ್ಗದ ಕನಸಾಗಿತ್ತು. ನಂತರ ಈ ರೀತಿಯಾಗಿ ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವ ಬೀರಿದಾಗ ಯುದ್ಧ ಆರಂಭವಾಯಿತು. ಆರನೇ ಪಾಯಿಂಟ್, ಬೋನ್ಸಿಯಾದ ಬಿಕ್ಕಟ್ಟುಗಳು. ಬೋನ್ಸಿಯಾ ಮತ್ತು ಹರ್ಜಗೋವಿನ ಟರ್ಕಿ ಸಾಮ್ರಾಜ್ಯ ಬಾಲ್ಕನ್ ಪ್ರದೇಶದ ಭಾಗ. ಟರ್ಕರ ವಿರುದ್ಧ ದಂಗೆ ಎದ್ದ ಈ ಎರಡೂ ಪ್ರಾಂತ್ಯಗಳನ್ನು ಬರ್ಲಿನ್ ಸಮಾವೇಶದಲ್ಲಿ ಆಸ್ಟ್ರಿಯಾದ ನಿಯಂತ್ರಣಕ್ಕೆ ಒಳಪಡಿಸಲಾಗಿತ್ತು. ಸರ್ಬಿಯಾ ಈ ಎರಡೂ ಪ್ರಾಂತ್ಯಗಳೊಂದಿಗೆ ಜನಾಂಗೀಯ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಹೊಂದಿದ್ದರಿಂದ ಸ್ವಾಭಾವಿಕವಾಗಿ ತನ್ನ ನಿಯಂತ್ರಣಕ್ಕೆ ನೀಡಬೇಕೆಂಬ ಬೇಡಿಕೆಯನ್ನು ಬರ್ಲಿನ್ ಸಮಾವೇಶ ಮುಂದಿಟ್ಟಿತು. ಆದರೆ ಅದನ್ನು ಕಡೆಗಣಿಸಿ ಯಾವುದೇ ಕಾರಣಕ್ಕೂ ಈ ಎರಡು ಪ್ರಾಂತ್ಯಗಳನ್ನು ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಬಾರದೆಂದು ಷರತ್ತಿನ ಮೇಲೆ ಆಸ್ಟ್ರಿಯಾಕ್ಕೆ ನೀಡಲಾಯಿತು. ಯಾವುದೇ ಕಾರಣಕ್ಕೂ ಸರ್ಬಿಯಾ ಒಂದು ಪ್ರಬಲ ರಾಷ್ಟ್ರವಾಗಿ ಬೆಳೆಯಬಾರದೆಂಬುದೇ ಆಸ್ಟ್ರಿಯಾ ಅನುಸರಿಸಿದ ನೀತಿ. ಸರ್ಬಿಯಾದ ಈ ಒಂದು ಗಡಿ ವಿಸ್ತರಣೆಯನ್ನು ಆಸ್ಟ್ರಿಯಾ ವಿರೋಧಿಸಿತು. ಈ ಒಂದು ಬೋನ್ಸಿಯ ಬಿಕ್ಕಟ್ಟೆ ಮಹಾಯುದ್ಧಕ್ಕೆ ಕಾರಣ ಆಯಿತು, ಮೊದಲನೇ ಮಹಾಯುದ್ಧಕ್ಕೆ. ಬಾಲ್ಕನ್ ಯುದ್ಧಗಳು. ಬಾಲ್ಕನ್ ಯುದ್ಧಗಳು ಮೊದಲ ಮಹಾಯುದ್ಧಕ್ಕೆ ಮುಖ್ಯವಾಗಿ ಕಾರಣ ಆಯಿತು. ಈ ಯುದ್ಧದಿಂದಾಗಿ ಆಸ್ಟ್ರೇಲಿಯಾ ಸರ್ಬಿಯಾ ನಡುವಿನ ಬದ್ಧ ದ್ವೇಷ ಇನ್ನೂ ಕೂಡ ಹೆಚ್ಚಲು ಆರಂಭವಾಯಿತು. ಇದರಿಂದಾಗಿ ಟರ್ಕಿಯಲ್ಲಿ ನಡೆಯುತ್ತಿದ್ದಂತಹ ಯಂಗ್ ಟರ್ಕ್ ಚಳುವಳಿಯ ಒಂದು ಉದ್ದೇಶ ಇಡೀ ಟರ್ಕ್ ಸಾಮ್ರಾಜ್ಯವನ್ನು ಟರ್ಕೀಕರಣ ಒಳಪಡಿಸದಾಗಿತ್ತು. ಈ ಒಂದು ಪ್ರಕ್ರಿಯೆಯನ್ನು ಸರ್ಬಿಯಾ ತೀವ್ರವಾಗಿ ವಿರೋಧಿಸಿತು. ಈ ಒಂದು ವಿರೋಧದ ನಡುವೆ ಬಾಲ್ಕನ್ ಯುದ್ಧಗಳಿಂದಾಗಿ ಮೊದಲ ಮಹಾಯುದ್ಧ ಆರಂಭವಾಯಿತು. ಸ್ವಲ್ಪ ಸ್ವಲ್ಪ ವಿವರಣೆ ನಿಮಗೆ ಗೊತ್ತಿದ್ದರೆ ಸಾಕು, ಅದನ್ನು ಬರಿತಾ ಹೋದರೆ ಆಯಿತು. ರಹಸ್ಯ ಒಪ್ಪಂದದ ವ್ಯವಸ್ಥೆ. ರಹಸ್ಯ ಒಪ್ಪಂದದ ವ್ಯವಸ್ಥೆಯು ಕೂಡ ಯುರೋಪಿನ ಅನೇಕ ರಾಷ್ಟ್ರಗಳ ಮಧ್ಯೆ ಯುದ್ಧ ಪ್ರಾರಂಭವಾಗಲು ಪ್ರಬಲವಾದ ಕಾರಣಗಳಾಗಿದ್ದವು. ಆದರೆ ಈ ಕಾರಣಗಳಿಂದಾಗಿ ಜಾಗತಿಕ ಯುದ್ಧ ಪ್ರಾರಂಭವಾಗುವ ಸಂಭವವಿರಲಿಲ್ಲ.
ಜಾಗತಿಕ ಯುದ್ಧ ಅನಿವಾರ್ಯವಾದುದು ಸಂಕೀರ್ಣವೂ ಮತ್ತು ರಹಸ್ಯವೂ ಆದ ಒಪ್ಪಂದಗಳ ವ್ಯವಸ್ಥೆಯಿಂದಾಗಿ. ಈ ಒಪ್ಪಂದಗಳಿಂದಾಗಿ ಆಸ್ಟ್ರಿಯಾ ಮತ್ತು ಸರ್ಬಿಯಾ ಮಧ್ಯದ ಒಂದು ಸಣ್ಣ ಘಟನೆ ಊಹಾತೀತವಾದ ಪರಿಣಾಮಗಳಿಂದ ಕೂಡಿದ ಮಹಾಯುದ್ಧಕ್ಕೆ ಕಾರಣವಾಯಿತು. ರಹಸ್ಯ ಒಪ್ಪಂದ ವ್ಯವಸ್ಥೆ. 9, ಎರಡು ರಾಷ್ಟ್ರಗಳ ಒಪ್ಪಂದ ಮತ್ತು ಮೂರು ರಾಷ್ಟ್ರಗಳ ಒಪ್ಪಂದ. ಇಲ್ಲಿ ಒಪ್ಪಂದಗಳು ಮಾಡಲಿಕ್ಕೆ ಆರಂಭ ಮಾಡಿದರು. ಎರಡು ರಾಷ್ಟ್ರಗಳ ಒಪ್ಪಂದ ಮಾಡಿದರು, ಮೂರು ರಾಷ್ಟ್ರಗಳು ಒಪ್ಪಂದ ಮಾಡಿದರು. ಈ ರೀತಿಯಾದ ರಹಸ್ಯವಾದ ಒಪ್ಪಂದದ ಪರಂಪರೆಯನ್ನು ಆರಂಭಿಸಿದಂತಹ ಜರ್ಮನಿಯ ಪ್ರಧಾನಮಂತ್ರಿ ಒಟ್ಟಾ ವಾನ್ ಬಿಸ್ಮಾರ್ಕ್, ಈತ ತನ್ನ ನವೋದಿತ ರಾಷ್ಟ್ರ ಜರ್ಮನಿಯನ್ನು ಫ್ರಾನ್ಸಿನ ಆಕ್ರಮಣದಿಂದ ರಕ್ಷಿಸಬೇಕಾಯಿತು. ಈ ಎಲ್ಲ ಕಾರಣದಿಂದ ಕೂಡ ಮೊದಲ ಮಹಾಯುದ್ಧ ಆರಂಭವಾಯಿತು. ಎರಡು ರಾಷ್ಟ್ರಗಳ ಮಿತ್ರತ್ವ ಮತ್ತು ಮೂರು ರಾಷ್ಟ್ರಗಳ ಮಿತ್ರತ್ವ ಕೂಡ ಮೊದಲ ಮಹಾಯುದ್ಧಕ್ಕೆ ಕಾರಣವಾಗಿದೆ. ಇಲ್ಲಿ ಬರ್ಲಿನ್ ಸಮಾವೇಶದಲ್ಲಿ ಬಿಸ್ಮಾರ್ಕ್ ಆಸ್ಟ್ರಿಯಾವನ್ನು ಆಯ್ಕೆ ಮಾಡಿದ್ದರೂ ರಷ್ಯಾದೊಂದಿಗೆ ಉತ್ತಮ ಸಂಬಂಧಗಳನ್ನು ಬೆಳೆಸಲು ಯತ್ನಿಸಿದನು. ರಷ್ಯಾ ಫ್ರಾನ್ಸಿನೊಂದಿಗೆ ಕೈಜೋಡಿಸುವುದನ್ನು ತಪ್ಪಿಸಲು ಅದರೊಂದಿಗೆ ರೀ ಇನ್ಶೂರೆನ್ಸ್ ಒಪ್ಪಂದಕ್ಕೆ ಸಹಿ ಹಾಕಿದನು. ಇನ್ನು ಬರುವಂತಹ ಪಾಯಿಂಟ್ಸ್, ವೃತ್ತಪತ್ರಿಕೆಗಳು ಮತ್ತು ಅಂಧಾಭಿಮಾನ. ಈ ಪತ್ರಿಕೆಗಳಿಂದ, ಅಂಧಾಭಿಮಾನದಿಂದ ಏನಾಯಿತು? ಕೆಲವೊಂದು ಕಾರಣಗಳು ಯುದ್ಧವನ್ನು ಮಾಡಲಿಕ್ಕೆ ಕಾರಣ ಆಯಿತು. ಇಲ್ಲಿ ಪತ್ರಿಕೆಗಳು ಪ್ರಮುಖವಾದ ಪಾತ್ರವನ್ನು ಕೂಡ ವಹಿಸಿದವು. 19ನೇ ಶತಮಾನದ ದ್ವಿತೀಯಾರ್ಧದಲ್ಲಿ ನಡೆದಂತಹ ವಿವಿಧ ಚಳುವಳಿಗಳನ್ನು ಹರಡುವಲ್ಲಿ ಪತ್ರಿಕೆಗಳ ಪಾತ್ರ ಒಂದು ಮಹತ್ವವಾದ ಪಾತ್ರ ವಹಿಸಿತು. ರಾಷ್ಟ್ರೀಯತೆ, ಜನಾಂಗೀಯ ಚಳುವಳಿ ಎಲ್ಲ ಕೂಡ ಜನಪ್ರಿಯ ಮಾಡುವುದರಲ್ಲಿ ಈ ಪತ್ರಿಕೆಯೇ ತುಂಬ ಪಾತ್ರ ವಹಿಸಿತು. ಯುದ್ಧದ ಪ್ರಾರಂಭದ ಪೂರ್ವದಲ್ಲಿ ಯುರೋಪಿನ ಎಲ್ಲ ದೇಶಗಳಲ್ಲೂ ಕೂಡ ಪತ್ರಿಕೆ ಅತಿರೇಕ ಪ್ರವೃತ್ತಿಯನ್ನು ಪ್ರದರ್ಶಿಸಿದವು. ತನ್ನ ಅಭಿಪ್ರಾಯಗಳನ್ನು ಜನಸಾಮಾನ್ಯರ ಮೇಲೆ ಹೇರಿ ಜನ ಅಭಿಪ್ರಾಯವೇ ಬದಲಾಗುವಂತೆ ಕೂಡ ಮಾಡಿದ್ದು ಈ ಪತ್ರಿಕೆಯಿಂದಾಗಿ. ಆರ್ಥಿಕ ಸಾಮ್ರಾಜ್ಯವಾದ. 19ನೇ ಶತಮಾನದ ಕೊನೆಯ ಭಾಗದ ಹೊತ್ತಿಗೆ ಯುರೋಪಿನ ಎಲ್ಲ ರಾಷ್ಟ್ರಗಳು ಕೈಗಾರಿಕಾಕರಣ ಪ್ರಕ್ರಿಯೆಯಲ್ಲಿ ತೊಡಗಿದ್ದವು. ಇಂಗ್ಲೆಂಡ್, ಫ್ರಾನ್ಸ್ ಎಲ್ಲ ಏನಾಯಿತು? ಕೈಗಾರಿಕೆಯಲ್ಲೇ ಮುಂದುವರಿತು. ಇದು ವ್ಯಾಪಕವಾದ ವಸಾಹತುಗಳನ್ನು ಹೊಂದಿತ್ತು ಮತ್ತು ಈ ವಸಾಹತುಗಳಲ್ಲಿ ಲಭ್ಯವಾಗುತ್ತಿದ್ದಂಥ ಕಚ್ಚಾ ಪದಾರ್ಥಗಳನ್ನು ಸ್ವದೇಶಕ್ಕೆ ತಂದು ಯಾಂತ್ರಿಕವಾಗಿ ಸಿದ್ಧಪಡಿಸಿದ ವಸ್ತುಗಳನ್ನಾಗಿ ಪರಿವರ್ತಿಸಿ ಅದನ್ನು ವಸಾಹತು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾಯಿದ್ರು. ಅನೇಕ ಕಾರಣಗಳಿಂದಾಗಿ 19ನೇ ಶತಮಾನದ ಉದ್ದಕ್ಕೂ ವಸಾಹತುಗಳನ್ನು ಪಡೆಯುವುದರಲ್ಲಿ ಯಾವುದೇ ಯುರೋಪಿನ ರಾಷ್ಟ್ರ ವಿಶೇಷವಾದ ಆಸಕ್ತಿಯನ್ನು ಹೊಂದಿರಲಿಲ್ಲ. ಈ ಒಂದು ಆರ್ಥಿಕ ಸಾಮ್ರಾಜ್ಯವಾದ ಕೂಡ ಮೊದಲ ಮಹಾಯುದ್ಧಕ್ಕೆ ಕಾರಣ ಆಯಿತು. ಅಂತಿಮ ಬಿಕ್ಕಟ್ಟು, ಸೆರಾಯೇವೋ ಎನ್ನುವಂಥ ಒಂದು ಅಂತಿಮ ಬಿಕ್ಕಟ್ಟು ಕೂಡ ಯುದ್ಧಕ್ಕೆ ಕಾರಣವಾಯಿತು. ಬಾಲ್ಕನ್ ಯುದ್ಧಗಳು ಮತ್ತು ಶಾಂತಿ ಒಪ್ಪಂದದ ಸರ್ಬಿಯಾದ ಕನಸುಗಳನ್ನು ನನಸಾಗಿ ಮಾಡಲಿಲ್ಲ. ಅಲ್ಬೇನಿಯಾ ಪ್ರಾಂತ್ಯವನ್ನು ತನ್ನ ಗಡಿಪ್ರದೇಶದ ಒಳಗೆ ವಿಲೀನಗೊಳಿಸಲು ಪಟ್ಟ ಪ್ರಯತ್ನ ಸರ್ಬಿಯಾಕ್ಕೆ ಯಶಸ್ಸು ಕೂಡ ತರಲಿಲ್ಲ. ಆದರೂ ಕೂಡ ಬಾಲ್ಕನ್ ಪ್ರದೇಶದಲ್ಲಿ ತಾತ್ಕಾಲಿಕ ಶಾಂತಿಯನ್ನು ಪ್ರಬಲ ರಾಷ್ಟ್ರಗಳು ಜಾರಿಗೊಳಿಸಿದವು. ಈ ಬಲಾತ್ಕಾರದ ಶಾಂತಿಯ ಹಿಂಸೆ, ಅಸೂಯೆ, ಸೇಡಿನ ಮನೋಭಾವನೆ ಇದೆಲ್ಲ ಕೂಡ ಯುದ್ಧಕ್ಕೆ ಕಾರಣ ಆಯಿತು. ಯುದ್ಧ ನಿರತ ರಾಷ್ಟ್ರಗಳ ಸಂಪನ್ಮೂಲಗಳು.
1914ರಲ್ಲಿ ಯುದ್ಧ ಪ್ರಾರಂಭವಾದಾಗ ಮೂರು ರಾಷ್ಟ್ರಗಳ ಮಿತ್ರತ್ವದ ಒಪ್ಪಂದಕ್ಕೆ ಸಹಿ ಹಾಕಿದಂತಹ ಫ್ರಾನ್ಸ್, ರಷ್ಯಾ, ಇಂಗ್ಲೆಂಡ್ಗಳನ್ನು ಇನ್ನು ಮುಂದೆ ಮಿತ್ರ ರಾಷ್ಟ್ರಗಳೆಂದು ಸಂಬೋಧಿಸಲಾಯಿತು. ಮಿತ್ರ ರಾಷ್ಟ್ರಗಳ ಸಂಪನ್ಮೂಲ ಶತ್ರು ರಾಷ್ಟ್ರಗಳಾದ ಜರ್ಮನಿ, ಆಸ್ಟ್ರೇಲಿಯಾಕ್ಕೆ ಹೋಲಿಸಿದರೆ ಅಗಾಧವಾಗಿತ್ತು. ಜನಸಂಖ್ಯೆ, ಯುದ್ಧ ಸಾಮಗ್ರಿ, ವಸಾಹತುಗಳ ವಿಷಯಗಳಲ್ಲಿ ಶತ್ರುಗಳು ಅವರಿಗೆ ಸಮಾನತೆ ಸಾಧಿಸಲು ಸಾಧ್ಯವಿರಲಿಲ್ಲ. ಅವರ ಒಂದು ಹೆಚ್ಚಿನ ಸಂಪನ್ಮೂಲಗಳು ಈ ಮೊದಲ ಮಹಾಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಈ 14 ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳುವ. ಮೊದಲ ಮಹಾಯುದ್ಧದ ಕಾರಣಗಳು: ರಾಷ್ಟ್ರೀಯತೆಯ ಪಾತ್ರ, ಸೈನಿಕ ಪ್ರವೃತ್ತಿಯ ಏಳಿಗೆ, ಶಸ್ತ್ರಾಸ್ತ್ರಗಳಲ್ಲಿ ಹೆಚ್ಚಳ, ಯುರೋಪಿನ ವ್ಯವಸ್ಥೆಯ ವಿಫಲತೆ, ರಾಜ್ಯನೀತಿಯ ಮೇಲೆ ಸೈನ್ಯದ ಪ್ರಭಾವ, ಬೋಸ್ನಿಯಾದ ಬಿಕ್ಕಟ್ಟು, ಬಾಲ್ಕನ್ ಯುದ್ಧಗಳು, ರಹಸ್ಯ ಒಪ್ಪಂದ ವ್ಯವಸ್ಥೆ, ಎರಡು ರಾಷ್ಟ್ರಗಳ ಒಪ್ಪಂದ ಮತ್ತು ಮೂರು ರಾಷ್ಟ್ರಗಳ ಒಪ್ಪಂದ, ಎರಡು ರಾಷ್ಟ್ರಗಳ ಮಿತ್ರತ್ವ ಮತ್ತು ಮೂರು ರಾಷ್ಟ್ರಗಳ ಮಿತ್ರತ್ವ, ಪತ್ರಿಕೆಗಳು ಮತ್ತು ಅಂಧಾಭಿಮಾನ, ಆರ್ಥಿಕ ಸಾಮ್ರಾಜ್ಯವಾದ, ಅಂತಿಮ ಬಿಕ್ಕಟ್ಟು, ಸೆರಾಯೇವೋ, ಯುದ್ಧನಿರತ ರಾಷ್ಟ್ರಗಳ ಸಂಪನ್ಮೂಲಗಳು. ಯುದ್ಧದ ಪರಿಣಾಮಗಳೇನಾಯಿತು? ಯುದ್ಧದ ಪರಿಣಾಮಗಳು ನಾವು ಜನರಲ್ ಆಗಿ ಯಾವ ರೀತಿ ಬರಿತೇವೆ? ಒಂದು ಯುದ್ಧ ಅಂತ ಬಂದಾಗ ಎಲ್ಲ ಕೂಡ ಹಾಳಾಗುವಂಥದ್ದು, ಧ್ವಂಸವಾಗುವಂಥದ್ದು. ಮೊದಲಿಗೆ ಆ ಒಂದು ಪರಿಸರ ಹಾಳಾಗ್ತದೆ, ಅಲ್ಲಿನ ಜನರು ಸಾವು ನೋವುಗಳನ್ನು ಅನುಭವಿಸ್ತಾರೆ, ರಕ್ತಪಾತವಾಗ್ತದೆ, ಪ್ರಾಣಿಗಳೆಲ್ಲ ಹಿಂಸೆ ಆಗ್ತದೆ, ಪ್ರಕೃತಿ ನಾಶ ಆಗ್ತದೆ, ಜನರು ಸಾವನ್ನು ನೋವನ್ನು ಅನುಭವಿಸ್ತಾರೆ, ನಗರ ಕಟ್ಟಡಗಳು ಎಲ್ಲ ಹಾಳಾಗಿ ಹೋಗ್ತದೆ, ಧ್ವಂಸವಾಗಿ ಹೋಗ್ತದೆ, ಘೋರ ಪರಿಣಾಮ ಕೂಡ ಉಂಟಾಗ್ತದೆ. ಯುರೋಪಿನ ಜನತೆ ಎಲ್ಲ ಸ್ತರ ಅತೀಯ ಸಂಕಷ್ಟಕ್ಕೆ ಒಳಗಾಗಿದ್ದರು. ಯುದ್ಧ ನಿರತ ರಾಷ್ಟ್ರ ಪೂರ್ಣವಾಗಿ ಧ್ವಂಸಗೊಂಡವು, ನಗರ ಪಟ್ಟಣಗಳು ಎಲ್ಲ ಹಾಳಾದವು, ಆಸ್ತಿಪಾಸ್ತಿ ಕಳೆದುಕೊಂಡರು, ಕೋಟಿ ಕೋಟಿ ಸೈನಿಕರು ನಾಗರಿಕರು ಯುದ್ಧದಲ್ಲಿ ಪ್ರಾಣ ತೆತ್ತರು, ರಕ್ತಪಾತವಾಯಿತು, ಅನೇಕ ಸಂಖ್ಯೆಯ ಜನರಿಗೆ ಗಾಯಗಳಾದವು, ಲಕ್ಷಗಟ್ಟಲೆ ಸೈನಿಕರು ನಾಗರಿಕರು ಅಂಗಾಂಗಗಳನ್ನು ಕಳೆದುಕೊಂಡರು. ಇದು ಸರಕಾರದ ಮೇಲೆ ಬಹುದೊಡ್ಡ ಆರ್ಥಿಕ ಹೊರೆಯಾಯಿತು. ಯುದ್ಧ ನಿರ್ವಹಣೆಯಲ್ಲಿ ಮಿತ್ರ ರಾಷ್ಟ್ರಗಳು, ಶತ್ರು ರಾಷ್ಟ್ರಗಳು ಒಂದು ಯುವ ತಲೆಮಾರನ್ನೇ ಕಳೆದುಕೊಳ್ಳಬೇಕಾಯಿತು. ಹಸಿವು, ರೋಗ ರುಜಿನ, ಸಾಂಕ್ರಾಮಿಕ ಜಾಡ್ಯಗಳು ವ್ಯಾಪಕವಾಗಿ ಯುರೋಪಿನ ಎಲ್ಲ ರಾಜ್ಯಗಳಲ್ಲಿ ಹರಡಿ ಹೋಯಿತು. ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಸರಕಾರಗಳು ನಿಸ್ತೇಜಗೊಂಡು ನಾಗರಿಕರನ್ನು ಹಸಿವು ನೀರಡಿಕೆಗಳಿಂದ ರಕ್ಷಿಸುವುದು ಒಂದು ಬಹುದೊಡ್ಡ ಸವಾಲಾಯಿತು. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಯುದ್ಧದ ಪರಿಣಾಮಗಳು. ಇವಿಷ್ಟು ನಮ್ಮ ಮೊದಲ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳಲ್ಲಿ ನೀವು ಬರಿತಾ ಹೋಗಬೇಕು. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಸ್ನೇಹಿತರೆ, ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಕಲ್ತ್ಕೊಳ್ಳಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.